ಹಿಂದುತ್ವವಾದಿಗಳಿಗೆ ಮುಸ್ಲಿಮರು ಸಮಸ್ಯೆ ಅಲ್ಲ, ಅವರನ್ನು ತೋರಿಸಿ ಅಧಿಕಾರಕ್ಕೆ ಏರಲು ಅವಕಾಶ ಸಿಗುತ್ತದೆ, ಆದರೆ ಅವರಿಗೆ ಸಮಾನತೆ ಬೇಕಾಗಿಲ್ಲ, ಅದಕ್ಕಾಗಿ ಸಂವಿಧಾನವನ್ನು ಬುಡಮೇಲು ಮಾಡಲು ಹೊರಟಿದ್ದಾರೆ ಎಂದು ನಿವೃತ್ತ ಐಎಎಸ್ ಅಧಿಕಾರಿ ಸಂಸದ ಸಸಿಕಾಂತ್ ಸೆಂಥಿಲ್ ತಿಳಿಸಿದ್ದಾರೆ.
ದೇಶದಾದ್ಯಂತ ಜಾತಿ ಗಣತಿ ನಡೆಸುವುದರಿಂದ ಬಹು ಜನರಿಗೆ ಲಾಭ ಆಗುತ್ತದೆ. ಆದರೆ ಜಾತಿ ಗಣತಿ ಮಾಡುವುದರಿಂದ ಬಿಜೆಪಿಗೆ ಏನು ಸಮಸ್ಯೆ, ನಿಮಗ್ಯಾಕೆ ವಿರೋಧ? ಹೀಗೆಂದು ಪ್ರಶ್ನಿಸಿದವರು ಮಾಜಿ ಜಿಲ್ಲಾಧಿಕಾರಿ ಸಂಸದ ಸಸಿಕಾಂತ್ ಸೆಂಥಿಲ್. ಹೌದು, ಸಾಮರಸ್ಯ ಮಂಗಳೂರು ವತಿಯಿಂದ ಪ್ರಸಕ್ತ ವಿದ್ಯಮಾನಗಳು, ಪ್ರಜಾಪ್ರಭುತ್ವ, ಸಂವಿಧಾನ, ಜಾತ್ಯತೀತತೆಗೆ ಎದುರಾಗಿರುವ ಅಪಾಯ ಎಂಬ ವಿಷಯದಲ್ಲಿ ಮಂಗಳವಾರ ನಡೆದಂಥ ವಿಶೇಷ ಸಂವಾದದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಜಾತಿ ಗಣತಿ ಬಂದರೆ ಹಿಂದೂ ಸಮಾಜದಲ್ಲಿರುವ ಬಹುಜನರಿಗೆ ಲಾಭ ಆಗಲಿದೆ. ಇದಕ್ಕೆ ಹಿಂದುತ್ವ ಹೇಳುವ ಬಿಜೆಪಿಗೆ ಏನು ನಷ್ಟ? ವಿರೋಧ ಮಾಡುವುದಾದರೆ ನಿಮ್ಮ ಉದ್ದೇಶ ಏನು? ಸಮಾನತೆ ಇಷ್ಟ ಇಲ್ಲ ಎಂಬುದಾ ಎಂದು ಪ್ರಶ್ನಿಸಿದರು.
ಯಾವುದೇ ಒಂದು ಯಾವ ರಾಜಕೀಯ ಬಗ್ಗೆ ನಾವೆಲ್ಲ ಸ್ವಲ್ಪ ಹೆದರ್ತಾ ಇದ್ದೇವೋ, ಇದು ಏನಾಗ್ತದೆ ಮುಂದೆ ಅಂತ ಭಯ ಪಟ್ಕೊಂಡು ಇತ್ತು, ಅದು ಕಂಪ್ಲೀಟ್ ಆಗಿ ವೀಕ್ ಆಗ್ಬಿಟ್ಟಿದೆ. ಆದ್ರೆ ಒಂದು 6 ತಿಂಗಳು ಮುಂಚೆ ಕೂಡ, ಇಲೆಕ್ಷನ್ಗೆ ಒಂದು 2-3 ತಿಂಗಳು ಮುಂಚೆ ಕೂಡ ಎಲ್ಲರೂ ಏನ್ ಹೇಳ್ತಾ ಇದ್ರು, ಈ ರಾಮ ಮಂದಿರ್ ಬಂದಾಗ ಎಲ್ಲ ಮುಗೀತದೆ, ಏನು ಕಾಂಗ್ರೆಸ್ ಪಕ್ಷ ಅಥವಾ ಈ ಏನ್ ಪ್ರೋಗ್ರೆಸಿವ್ ಥಿಂಕರ್ಸ್ ಅಥವಾ ಈ ಡೆಮಾಕ್ರಸಿ ಕಾನ್ಸ್ಟಿಟ್ಯೂಷನ್ ಅನ್ನು ನಂಬುವವರು ಅವರ ಪಕ್ಷದ ಒಂದು ನಿಲುವು ನಿನ್ನ ಮುಂದೆ ನಿಲ್ಲಲ್ಲ, ಎಲ್ಲ ರಾಮ ಮಂದಿರ್ ಬಂದ್ರೆ ಎಲ್ಲ ಹೊರಟೋಗ್ತದೆ ಅಂತ ಎಲ್ಲರೂ ಹೇಳ್ತಾ ಇದ್ರು. ಆದ್ರೆ ಈಗ ಯಾವ ರಾಮ ಮಂದಿರ್ ಕಟ್ಟಿಯಲ್ಲಿ ಅಯೋಧ್ಯೆಯಲ್ಲಿ ಕಟ್ಟಿದಾರೋ ಅಲ್ಲೇ ಆ ರಾಜಕೀಯ ಸೋಲುವಾಗ ಈ ದೇಶ ಒಂಥರ ರಿವೈವ್ ಆಗ್ಬಿಟ್ಟಿದೆ ಅಂತ ನನ್ನ ಮನಸ್ಸಲ್ಲಿ ಇದೆ.
ಇಲ್ಲಿ ಬಿಜೆಪಿ 2,95,000 ಓಟಿಗೆ ಗೆದ್ದಿತ್ತು. ಆದರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಒಂದು ಒಳ್ಳೆಯ ಪ್ರತಿರೋಧ ಸಿಕ್ಕಿತು. ಜಾತ್ಯತೀತ ಮನಸ್ಸುಗಳು ಮತ್ತು ಜೀವಪರ ಮನಸ್ಸುಗಳೆಲ್ಲ ಒಂದೆಡೆ ಸೇರಿ ಒಂದು ದೊಡ್ಡ ಒಂದು ಹೋರಾಟದ ಕಣವನ್ನೇ ನೋಡಿದೆವು. ನಾವು 1,45,000ಕ್ಕೆ ಬಿಜೆಪಿ ಗೆದ್ದು ಬಿಡ್ತು. ಕರಾವಳಿಯಲ್ಲಿ ಹಿಂದುತ್ವದ ಪ್ರಯೋಗಶಾಲೆ, RSSನ ಲ್ಯಾಬೊರೇಟರಿ ಅಂತೆಲ್ಲ ಭಾರಿ ವ್ಯಾಪಕ ಪ್ರಚಾರ ಇದೆ. ಉಳಿದ ಜಿಲ್ಲೆಗಳ ಫಲಿತಾಂಶವನ್ನು ನೋಡುವಾಗ ಕರಾವಳಿಯಲ್ಲಿ ದೊಡ್ಡ ಮಟ್ಟದ ಬದಲಾವಣೆ ಆಗ್ಲಿಕ್ಕೆ ತರಲಿಕ್ಕೆ ಸಾಧ್ಯವಾಗಿಲ್ಲ. ಆದರೆ ಒಂದು ದೊಡ್ಡ ಪ್ರತಿರೋಧ ಇವತ್ತಿಗೂ
ಜಾಸ್ತಿ ಜವಾಬ್ದಾರಿ ತಗೊಳ್ಬೇಕಾಗ್ತದೆ. ಯಾಕೆಂದ್ರೆ ಒರಿಜಿನಲಿ SC, ST, OBC, MBC ಇವರ ಪಾರ್ಟಿ ಕಾಂಗ್ರೆಸ್. ಇವತ್ತುವರೆಗೆ ಈ ಸಮಾಜಕ್ಕೆ ಯಾರಾದ್ರೂ ಏನೋ ಒಂದು ನಿಜವಾದ ವಿಷಯ ಮಾಡಿದ್ದಾರೆ ಅಂತ ಹೇಳಿದ್ರೆ ನನ್ನ ಅಭಿಪ್ರಾಯಕ್ಕೆ ಕಾಂಗ್ರೆಸ್ಸೇ ಮಾಡಿದ್ರು, ಅದು ಅವ್ರಿಗೂ ಗೊತ್ತಿದೆ. ಆದ್ರೆ ಇತ್ತೀಚೆಗೆ ನಾವು ಅದನ್ನು ಐದರ್ ಅವರಿಗೆ ಅವ್ರ ಜೊತೆಗೆ ನಿಂತಿಲ್ಲ, ಅಥವಾ ಅವರ ಪ್ರಶ್ನೆಗಳನ್ನ ನಾವು ಸ್ವಲ್ಪ ಕೇಳಿಲ್ಲ, ಅಥವಾ ಆ ಇತಿಹಾಸಗಳನ್ನು ಮತ್ತೆ ನಾವು ಆಂಪ್ಲಿಫೈ ಮಾಡಿಲ್ಲ. ಇದು ನಾವು ಒಪ್ಪಬೇಕಾಗ್ತದೆ.
ನನ್ನ ಪ್ರಶ್ನೆ ಇಷ್ಟೇ, ಈಗ ಮೀಸಲಾತಿಯನ್ನ ಜಾರಿಗೆ ತಗೊಂಡು ಬಂದಿದ್ದೀರಿ. ಆದರೆ ಮೀಸಲಾತಿ ಜಾರಿಗೆ ಬಂದದ್ದು ಎಲ್ಲಿ ಅಂತ ಹೇಳಿದ್ರೆ, ಎಲ್ಲಿ ಕಾನೂನು ರಚನೆ ಮಾಡಲಿಕ್ಕಿಲ್ಲ ಅಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಗ್ರಾಮ ಪಂಚಾಯತ್, ಮುನ್ಸಿಪಾಲಿಟಿ, ಕಾರ್ಪೊರೇಷನ್ನಲ್ಲಿ ಇಲ್ಲಿ ಎಲ್ಲಿಯೂ ಕಾನೂನು ರಚನೆ ಮಾಡಲಿಕ್ಕಿಲ್ಲ. ಕಾನೂನು ರಚನೆ ಮಾಡುವಂಥ ಲೋಕಸಭೆ ಮತ್ತು ವಿಧಾನಸಭೆಯಲ್ಲಿ ಇದನ್ನ ಯಾಕೆ ಜಾರಿಗೆ ತರ್ತಾ ಇಲ್ಲ?
ನಾವು ಇದೊಂದು ದೊಡ್ಡ ಡಿಬೇಟ್ ಇದೆ ರಿಸರ್ವೇಶನ್ ಬಗ್ಗೆ, ಅಫರ್ಮೇಟಿವ್ ಆಕ್ಷನ್ ಯಾವ ಆಧಾರ ಮೇಲೆ ಇರಬೇಕು, ಇದೆಲ್ಲ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಯಲ್ಲಿ ಬಹಳ ಚರ್ಚೆ ಆದ ವಿಷಯ. ಅದೆಲ್ಲ ಆದ ಮೇಲೆ ನಮಗೆ ಒಂದು ರಿಸರ್ವೇಶನ್ ಪಾಲಿಸೀಸ್ ಬಂದಿದೆ. ಅಫ್ಕೋರ್ಸ್ ಅದು ಹೇಗೆ ಆಪರೇಟ್ ಆಗ್ತದೆ ಅಂತ ನೋಡಿಕೊಂಡು ಅದರಲ್ಲಿ ಬದಲಾವಣೆಗಳು, ಚೇಂಜಸ್ ಅನ್ನು ಮಾಡಬೇಕಾಗ್ತದೆ.
ಮಾಜಿ ಸಚಿವ ಬಿ ರಮಾನಾಥ ರೈ, ಸಾಮರಸ್ಯ ಮಂಗಳೂರು ಅಧ್ಯಕ್ಷೆ ಮಂಜುಳಾ ನಾಯಕ್, ಪತ್ರಕರ್ತ ನವೀನ್ ಸೂರಿಂಜೆ, ಮುನೀರ್ ಕಾಟಿಪಳ್ಳ, ಮೊಹಮ್ಮದ್ ಕುಂಜತ್ ಬೈಲ್, ಅಬ್ದುಲ್ ಲತೀಫ್ ಮೊದಲಾದವರು ಉಪಸ್ಥಿತರಿದ್ದರು.